ಒಂದು ಸಂಖ್ಯೆ 30% ಕಡಿಮೆ ಆಗುವ 20% ಹೆಚ್ಚು ಇರುವ ಎರಡು ಸಂಖ್ಯೆಗಳು ಕೊಟ್ಟಾರ. ಮೂರು ಸಂಖ್ಯೆವು ಎ ಬಿ ಸಿ ಇರಲಿ. ಇಲ್ಲಿ ಮೂರನೇ ಸಂಖ್ಯೆ 100 ಇರಲಿ. ನೋಡ್ರಿ, ಒಂದು ಸಂಖ್ಯೆ 30% ಕಡಿಮೆ ಐತೆ ಅಂದ್ರೆ ಒಂದನೇ ಸಂಖ್ಯೆ 30% ಕಡಿಮೆ ಅಂದ್ರೆ ಎಷ್ಟಾಗತ್ತೆ ರೀ? ಇಲ್ಲಿ 70 ಆಕೈತಿ. ಇನ್ನೊಂದು 20% ಹೆಚ್ಚೈತೆ ಅಂದ್ರೆ 100ಕ್ಕೆ 20% ಹೆಚ್ಚು ಅಂದ್ರೆ ಎಷ್ಟಾಗೈತಿ ಇಲ್ಲಿ? 120 ಆಕೈತಿ. ಆಮೇಲೆ ಎರಡನೇ ಸಂಖ್ಯೆ ಮೊದಲ ಸಂಖ್ಯೆಗಿಂತ ಎಷ್ಟು ಪ್ರತಿಶತ ಹೆಚ್ಚು ಅಂತ ಕೇಳಿದಾರೆ. ಇಲ್ಲಿ ಎಷ್ಟು ಜಾಸ್ತಿ ಐತಿ? ಇಲ್ಲಿ 50 ಜಾಸ್ತಿ ಐತಿ. 50 ಜಾಸ್ತಿ ಇದ್ರೆ ಎಷ್ಟಕ್ಕಿನ? 70ಕ್ಕಿಂತ ಜಾಸ್ತಿ ಐತಿ ಇಂಟು 100 ಮಾಡ್ಬೇಕಾಗತ್ತೆ. ಇಲ್ಲಿ 0 0 ಕ್ಯಾನ್ಸಲ್ ಆಗಿ ಎಷ್ಟಾಗತ್ತೆ ಇದು? 500 ಅಪಾನ್ 7 ಮಾಡಿದ್ರೆ 71.43% ಬರ್ತೈತಿ. ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ಆಕೈತಿ. ಇಲ್ಲಿ ನೋಡ್ರಿ, ಒಂದು ಸಂಖ್ಯೆಗೆ 25% ಮತ್ತು 45% ಹೆಚ್ಚು ಎರಡು ಸಂಖ್ಯೆಗಳು ಇದ್ದರೆ ಅಂದ್ರೆ ಮೂರು ಸಂಖ್ಯೆಯನ್ನು ಎ ಬಿ ಸಿ ಅಂತ ತೊಗೊಂಡ್ರಿ. ಇಲ್ಲಿ ಮೂರನೇ ಸಂಖ್ಯೆ 100 ತೊಗೊಂಡು ಒಂದು ಸಂಖ್ಯೆ 45% ಜಾಸ್ತಿ ಅಂದ್ರೆ 100ಕ್ಕೆ 45% ಜಾಸ್ತಿ ಆದ್ರೆ 145 ಆಕತಿ. ಇನ್ನೊಂದು ಸಂಖ್ಯೆ 25% ಜಾಸ್ತಿ ಆದ್ರೆ ಎಷ್ಟಾಗತಿ? 125 ಆಕತಿ. ಆಮೇಲೆ ಎರಡನೇ ಸಂಖ್ಯೆ ಮೊದಲ ಸಂಖ್ಯೆಗಿಂತ ಎಷ್ಟು ಪ್ರತಿಶತ ಹೆಚ್ಚು ಅಥವಾ ಕಡಿಮೆ ಇದೆ? ಎರಡನೇ ಸಂಖ್ಯೆ ಎಷ್ಟಿದೆ? 145 ಐತಿ. ಎಷ್ಟು ಜಾಸ್ತಿ ಐತ್ರಿ ಇಲ್ಲಿ? 20 ಜಾಸ್ತಿ. ಯಾವುದಕ್ಕಿಂತ? ಒಂದನೇ ಸಂಖ್ಯೆಗೆ. ನಾನು ಡಿವೈಡ್ ಬೈ 125 ಇಂಟು 100 ಆಕತಿ ಇದೆ. 25 125, 25 ನಾಲ್ಕಲೆ 100, 5 ಒಂದೇ 5 ನಾಲ್ಕಲೆ 4 ನಾಲ್ಕಲೆ 16% ಏನಂತ್ರಿ ಇಲ್ಲಿ ಕಡಿಮೆ ಆಗೈತಿ. ಇಲ್ಲಿ ಬಿ 16% ಏಕಿನ ಜಾಸ್ತಿ ಆಕೈತಿ. ಇಲ್ಲಿ ಎಕ್ಸ್ ರ ಸಂಬಳ ವಾಯ್ ರ ಸಂಬಳಕ್ಕಿಂತ 20% ಹೆಚ್ಚು ಇದ್ದಾರೆ ಅಂತ ಕೇಳಿದ್ರೆ ನೋಡಿ, ಇಲ್ಲಿ ಎಕ್ಸ್ ವಾಯ್ ಎಕ್ಸ್ ರ ಸಂಬಳ 20% ಜಾಸ್ತಿ ಐತಿ ಅಂದ್ರೆ ವಾಯ್ದು 100 ಇತ್ತಂದ್ರೆ ಎಕ್ಸ್ದು ಎಷ್ಟು ಇರ್ತೈತಿ? 120%, 120 ಇರ್ತೈತಿ. ವಾಯರ ಸಂಬಳವು ಎಕ್ಸ್ ರ ಸಂಬಳಕ್ಕಿಂತ ಎಷ್ಟು ಪ್ರತಿಶತ ಕಡಿಮೆ ಐತಿ ಅಂತ ಕೇಳಿದ್ರೆ ಇಲ್ಲಿ ಎಷ್ಟು ಐತ್ರಿ? ಇಲ್ಲಿ ಕಮ್ಮಿ 20 ಕಮ್ಮಿ ಐತಿ. 20 ಅಪಾನ್ 120 ಇಂಟು 100 ಆಕೈತಿ. 0 0 2 1 2 6 12, 100 ಅಪಾನ್ 6 ಮಾಡಿದ್ರೆ ಎಷ್ಟು ಬರ್ತೈತಿ ಇಲ್ಲಿ? 16.66% ಬರ್ತೈತಿ. ಅಂದ್ರೆ ಆಪ್ಷನ್ ಎಷ್ಟನೇದ್ರಿ ಇಲ್ಲಿ? ಆಪ್ಷನ್ ಬಿ ಕರೆಕ್ಟ್ ಆಕೈತಿ. ನಮ್ಮ channel subscribe ಆಗ್ಬೇಕಿಲ್ಲ subscribe ಮಾಡ್ಕೊರಿ ಮತ್ತು ಹಂಗೆ like ಮಾಡಿರಿ, ಶೇರ್ ಮಾಡಿರಿ. ಇಲ್ಲಿ ಗೋಧಿ ಬೆಲೆ 25% ಜಾಸ್ತಿ ಆದ್ರ ಅಂತ ಅನ್ಕೊಂಡ್ರೆ ಇಲ್ಲಿ ನೋಡ್ರಿ ಪ್ರೈಸ್ ರೀ, ಇಲ್ಲಿ ಮೊದಲ ಇದು ಆಮೇಲೆ 25% ಜಾಸ್ತಿ ಆದ್ರೆ ಎಷ್ಟೈತ್ರಿ? 25% ಅದು ಹೆಂಗೆ ಆಗತ್ರಿ ಇದು? 25 ಅಪಾನ್ 100 ಅಂದ್ರೆ 1/4 ಆಕತಿ. ಜಾಸ್ತಿ ಆದ್ರೆ ಎಷ್ಟಾಗತ್ರಿ ಇಲ್ಲಿ? 5/4 ಆಕತಿ. ಪ್ರೈಸ್ ಮೊದಲು 4 ಇತ್ತು ಅಂದ್ರೆ ಆಮೇಲೆ ಎಷ್ಟಾಗತಿ? 5 ಆಕತಿ. ಆಮೇಲೆ ಕುಟುಂಬ ತಿನ್ನುವ ಪ್ರಮಾಣ ಎಷ್ಟು ಪ್ರತಿಶತ ಕಡಿಮೆ ಮಾಡ್ಬೇಕಂತ ಕೇಳ್ಯಾರ. ಇಲ್ಲಿ ಕನ್ಸಂಪ್ಷನ್ ಇದು ರಿವರ್ಸ್ ಆಕತಿ. ಇಲ್ಲಿ 4 to 5 ಇದ್ದು ಕನ್ಸಂಪ್ಷನ್ 5 to 4 ಆಕತಿ. ಇಲ್ಲಿ ಎಷ್ಟು ಕಮ್ಮಿ ಆತ್ರಿ? 1 ಕಮ್ಮಿ ಆಯ್ತು. 1 ಅಪಾನ್ 5 ಇಂಟು 100 ಎಷ್ಟು ಬರ್ತರಿ ಇಲ್ಲಿ? 20% ಕಡಿಮೆ ಆಗ್ಬೇಕು. ಅಂದ್ರೆ ಆಪ್ಷನ್ ಎ ಕರೆಕ್ಟ್ ಆಕೈತಿ ಇಲ್ಲಿ.
ಬೆಲೆ 25% ಹೆಚ್ಚಾದರೆ ನೋಡ್ರಿ, ಮೊದಲು ಎಷ್ಟೈತಿ ಇಲ್ಲಿ, ಆಮೇಲೆ ಪ್ರೈಸ್ ನೋಡ್ರಿ ಎಷ್ಟು ಜಾಸ್ತಿ ಆಗೈತಿ. 100 ಇದ್ದಿದ್ದು 25% ಜಾಸ್ತಿ ಆದ್ರೆ 120 ಆಕೈತಿ. ಇವ್ರದ್ದು ಕನ್ಸಂಪ್ಷನ್ ರಿವರ್ಸ್ ಆಗೈತಿ, 125 ರೇಷಿಯೋ 100 ಆಕೈತಿ. ಅಂದ್ರೆ ಖರ್ಚು ರೀ ಇದು ಎಕ್ಸ್ಪೆಂಡಿಚರ್. ಆಮೇಲೆ ಇವ್ರ ಒಟ್ಟು ವೆಚ್ಚ ಕೇವಲ 10% ಮಾತ್ರ ಹೆಚ್ಚಾಗೈತಿ. ಅಂದ್ರೆ ಎಕ್ಸ್ಪೆಂಡಿಚರ್ 10% ಜಾಸ್ತಿ ಆದ್ರೆ ಎಷ್ಟೈತಿ ಇಲ್ಲಿ? 110 ಆಕೈತಿ. ಇದು 125 ಇರ್ತೈತಿ. 5 2 10, 5 5 25, ಇದು 22, 25 ರೇಷಿಯೋ 22 ಬರ್ತೈತಿ. ಇಲ್ಲಿ ಮೊದಲು ಇದ್ದಿದ್ದರದ್ದು ವ್ಯಾಲ್ಯೂ ಕೊಟ್ಟರೆ 165 kg, 160 kg ಅಂದ್ರೆ ಎಷ್ಟರಲ್ಲಿ 6.4 ಮಾಡಿದ್ರೆ 160 kg ಆಕೈತಿ. 22 ಇಂಟು 6.4 ಮಾಡಿದ್ರೆ ಎಷ್ಟಾಗತ್ತೆ ಇಲ್ಲಿ? 140.8 kg ಆಗತ್ತೆ. ಅಂದ್ರೆ ಎಷ್ಟು ಕಡಿಮೆ ಮಾಡ್ಬೇಕಂತ ಕೇಳ್ಯಾರ ಇಲ್ಲಿ. 160 ಮೈನಸ್ 140.8 ಮಾಡಿದ್ರೆ ಎಷ್ಟು ಬರ್ತೈತಿ ಇಲ್ಲಿ? 90.2 kg ಬರ್ತೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕೈತಿ. 15% ಜಾಸ್ತಿ ಆಕೈತಿ. ಪ್ರೈಸ್ ಮೊದಲು ನೋಡ್ರಿ, ಆಮೇಲೆ ಪ್ರೈಸ್ ಜಾಸ್ತಿ ಆಕೈತಿ. 100 ಇತ್ತು ಅಂದ್ರೆ 15% ಜಾಸ್ತಿ ಆದ್ರೆ 115 ಆಕೈತಿ. ಇಲ್ಲಿ ಖರ್ಚು ರಿವರ್ಸ್ ಇರ್ತೈತಿ, 115 ರೇಷಿಯೋ 100 ಆಕೈತಿ. ಇವ್ರದ್ದು ಒಟ್ಟು ವೆಚ್ಚವು ಕೇವಲ 8% ಮಾತ್ರ ಹೆಚ್ಚಾಗೈತಿ. ಅಂದ್ರೆ ಖರ್ಚು 8% ಜಾಸ್ತಿ ಆಕೈತಿ ಅಂದ್ರೆ 108 ಆಕೈತಿ. ಇದು 115 ಇರ್ತೈತಿ. ಅದು ಎಷ್ಟು ಕಿಲೋ ಚಾ ಉಣುವಿಕೆಯನ್ನು ಕಡಿಮೆ ಮಾಡ್ಬೇಕಂತ ಕೇಳ್ಯಾರ. ಮೊದಲಿಂದ 90 kg ಕೊಟ್ಟರು ಅಂದ್ರೆ 115 ಇರೋದು 90 kg ಕೊಟ್ಟರು. 108 ಎಷ್ಟಾಗತ್ತೆ ರೀ ಇಲ್ಲಿ? 115.7ಲೆ ಮಲ್ಟಿಪ್ಲೈ ಮಾಡಿದ್ರೆ 115 ಆಕೈತಿ. ಇಲ್ಲಿ 0.7ಲೆ ಮಾಡಿದ್ರೆ ಎಷ್ಟಾಗತ್ತೆ ಇಲ್ಲಿ? 75.6 kg ಆಕೈತಿ. ಎಷ್ಟು ಕಡಿಮೆ ಮಾಡ್ಬೇಕು ರೀ? 90 ಮೈನಸ್ 75.6 ಮಾಡಿದ್ರೆ 14.4 kg ಕಡಿಮೆ ಮಾಡ್ಬೇಕು. ಅಂದ್ರೆ ಆಪ್ಷನ್ ಎಷ್ಟು ರೀ? ಬಿ ಕರೆಕ್ಟ್ ಐತಿ ಇಲ್ಲಿ. ತಾರ ಸಂಬಳ 20% ಕಡಿಮೆ ಆದ್ರೆ ಅಂತ ಕೊಟ್ರೆ ಅವ್ರದ್ದು ಮೊದಲು ಇದ್ದಿದ್ದು, ಆಮೇಲೆ 20% ವ್ಯಾಲ್ಯೂ ಎಷ್ಟು ಇಲ್ಲಿ? 1/5 ಇರ್ತೈತಿ. ಕಡಿಮೆ ಆದ್ರೆ 4/5 ಇರ್ತೈತಿ. ಇದು ಎಷ್ಟು ಇರ್ತೈತಿ ರೀ ಸ್ಟಾರ್ಟಿಂಗ್? 20% ಕಡಿಮೆ ಆದ್ರೆ 5 to 4 ಆಕೈತಿ. ಅದನ್ನು ಸೇಮ್ ವ್ಯಾಲ್ಯೂ ಬರ್ಬೇಕಂದ್ರೆ ಎಷ್ಟು ಪ್ರತಿಶತ ಏರಿಸ್ಬೇಕಂತ ಕೇಳಿದ್ರೆ, ಅಂದ್ರೆ ರಿವರ್ಸ್ ಮಾಡೋಣ್ರಿ ರೇಷಿಯೋ. ಇಲ್ಲಿ ಎಷ್ಟು ಆಗತ್ತೆ ರೀ? ಇಲ್ಲಿ 1 to 4, 1 4 to 5 ಆಕೈತಿ. ಅಂದ್ರೆ ಎಷ್ಟು ಜಾಸ್ತಿ ಐತ್ರಿ ಇಲ್ಲಿ? 1 ಎಷ್ಟಕ್ಕೆ 4ಕ್ಕೆ ಇಂಟು 100 ಮಾಡೋಣ. ಅಂದ್ರೆ ಎಷ್ಟು ಜಾಸ್ತಿ ಮಾಡ್ಬೇಕು ರೀ? 25% ಏರಿಸಿದಾಗ ಮೊದಲಕ್ಕಿನ ವ್ಯಾಲ್ಯೂ ಸಮ ಬರ್ತೈತೆ ಅದು. ಅಂದ್ರೆ ಆಪ್ಷನ್ ಎಷ್ಟನೇದು ಐತ್ರಿ ಇಲ್ಲಿ? ಎ ಕರೆಕ್ಟ್ ಆಗೈತಿ. ನೋಡ್ರಿ ಇಲ್ಲಿ ರಮೇಶರ ಆದಾಯ 40% ಕಡಿಮೆ ಆದ್ರೆ ಅಂತ ಕೊಟ್ಟರು. ಅಂದ್ರೆ ಮೊದಲ ಆಮೇಲೆ 40% ಕಡಿಮೆ ಆತಂದ್ರೆ ಎಷ್ಟಾಗತ್ತೆ ರೀ ಇಲ್ಲಿ? 40% ಅಂದ್ರೆ ಎಷ್ಟಾಗತ್ತೆ ರೀ ಇದು? 2/5 ಆಕೈತಿ. ಅಂದ್ರೆ ಕಡಿಮೆ ಆದ್ರೆ 3/5 ಆಕೈತಿ. ಮೊದ್ಲಾಗ 5 ಇತ್ತಂದ್ರೆ ಆಮೇಲೆ 3 ಆಕೈತಿ. ಎಷ್ಟು ಪ್ರತಿಶತ ಹೆಚ್ಚಿಸ್ಬೇಕಂತ ಕೇಳಿ ಇಲ್ಲಿ ರೇಷಿಯೋ ರಿವರ್ಸ್ ಆಕೈತಿ. ಎಷ್ಟು ಜಾಸ್ತಿ ಮಾಡ್ಬೇಕು ರೀ ಇಲ್ಲಿ? 2 ಜಾಸ್ತಿ ಮಾಡ್ಬೇಕು. ಡಿವೈಡ್ ಬೈ 3 ಇಂಟು 100 ಮಾಡಿದ್ರೆ ಎಷ್ಟು ಬರುತ್ತೆ ರೀ ಇಲ್ಲಿ? 66.66% ಬರ್ತೈತಿ. ಅಂದ್ರೆ ಆಪ್ಷನ್ ಎಷ್ಟನೇದ್ರಿ ಇಲ್ಲಿ? ಬಿ ಕರೆಕ್ಟ್ ಆಕೈತಿ. ಸಕ್ಕರೆ ಬೆಲೆಯಲ್ಲಿ 25% ಕಡಿತವಾದರೆ ಅಂದ್ರೆ ಪ್ರೈಸ್ ನೋಡ್ರಿ ಸಕ್ಕರೆದು.
25% ವ್ಯಾಲ್ಯೂ ಎಷ್ಟು ಐತ್ರಿ? ಇದು 1/4 ಆಕೈತಿ. ಅಂದ್ರೆ ಕಡಿಮೆ ಆಗೈತಿ ಅಂದ್ರೆ ಇದು 3/4 ಇರ್ತೈತಿ. ಇಲ್ಲಿ ಮೊದಲ 4 ಇತ್ತಂದ್ರೆ ಆಮೇಲೆ 3 ಆಕೈತಿ. ಅಂದ್ರೆ ಅದರ ಹೊಸ ಬೆಲೆಯನ್ನು ಕೊಟ್ಟರೆ 40 ಅಂದ್ರೆ ಹೊಸ ಬೆಲೆ ಎಷ್ಟು ಐತ್ರಿ ಇಲ್ಲಿ? 48 ಕೊಟ್ಟರೆ. ಮೂಲ ಬೆಲೆ ಎಷ್ಟು ಅಂತ ಕೇಳ್ಯಾರ. ಅಂದ್ರೆ 4 ವ್ಯಾಲ್ಯೂ ಕೇಳ್ಯಾರ. 3 16ಲೆ 48 ಆಕೈತಿ. 4 16ಲೆ ಎಷ್ಟು ಆಕೈತ್ರಿ? 64 ರೂಪಾಯಿ ಆಕೈತಿ. ಅಂದ್ರೆ ಎಷ್ಟು ಐತ್ರಿ? ಆಪ್ಷನ್ ಎ ಕರೆಕ್ಟ್ ಆಕೈತಿ. ಇಲ್ಲಿ 10% ಕಡಿಮೆ ಆಗತ್ತೆ ಅಂತಂದು ಹೇಳ್ಯಾರ. ಇಲ್ಲಿ ನೋಡ್ರಿ, ಮೊದಲ ಆಮೇಲೆ 10% ಅಂದ್ರೆ ಎಷ್ಟಾಗತ್ತೆ ರೀ ಇಲ್ಲಿ? 1/10 ಆಕೈತಿ. ಕಡಿಮೆ ಆಗೈತಿ ಅಂದ್ರೆ 9/10. ಇಲ್ಲಿ ಮೊದಲು ಎಷ್ಟು 10 ಇತ್ತಂದ್ರೆ ಆಮೇಲೆ ಎಷ್ಟು ಆಕೈತ್ರಿ? 9 ಆಕೈತಿ. ನಾವು ನೋಡ್ರಿ, ಆಮೇಲಿಂದ ವ್ಯಾಲ್ಯೂ ಕೊಟ್ಟನ್ರಿ ಎಷ್ಟು? 94 ಕೊಟ್ಟಾನ, ಸಾರಿ 54 ಕೊಟ್ಟಾನ. 9 6ಲೆ 54 ಆಕೈತಿ, 10 6ಲೆ 60 ಆಕೈತಿ. ಅಂದ್ರೆ ಮೊದಲ ಬೆಲೆ ಎಷ್ಟಾಗತ್ತೆ ರೀ ಇಲ್ಲಿ? 60. ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆಕೈತಿ. ನೋಡ್ರಿ, ಇಲ್ಲಿ ಸಕ್ಕರೆ ಬೆಲೆ 25% ಕಡಿಮೆ ಆದರೆ ಅಂತಂದು ಕೊಟ್ಟರೆ. ಇಲ್ಲಿ ಮೊದಲ ಆಮೇಲೆ ಪ್ರೈಸ್ ಎಷ್ಟು ಕಡಿಮೆ ಆಕೈತ್ರಿ? 25%. 25% ಎಷ್ಟು ಆಕೈತ್ರಿ? 1/4 ಆಕೈತಿ. 4 ಇದ್ದಿದ್ದು 3 ಆಕೈತಿ. ಖರ್ಚು ಎಷ್ಟಾಗೈತಿ ಇಲ್ಲಿ? 3 to 4 ಆಕೈತಿ. ಒಬ್ಬ ವ್ಯಕ್ತಿ ನೋಡ್ರಿ 600 ರೂಪಾಯಿಗೆ 5 ಕಿಲೋ ಹೆಚ್ಚು ಅಂದ್ರೆ 5 ಕಿಲೋ ಜಾಸ್ತಿ ತೊಗೊಂತಾನ್ರಿ ಇಲ್ಲಿ. ಅಂದ್ರೆ ಒಂದ್ರ ವ್ಯಾಲ್ಯೂ ಎಷ್ಟು ಆತ್ರಿ ಇಲ್ಲಿ? 5 ಕಿಲೋ. ನಾಲ್ಕರ ವ್ಯಾಲ್ಯೂ ಎಷ್ಟು ಐತ್ರಿ? 20 kg. ಐದರ ಮೂರು ವ್ಯಾಲ್ಯೂ 15 kg ಆಕೈತಿ ಇಲ್ಲಿ. ಆಮೇಲೆ ನೋಡ್ರಿ, 600 ರೂಪಾಯಿ ಕೊಟ್ಟಾನ ಅಂದ್ರೆ 20ರ ವ್ಯಾಲ್ಯೂ 600 ಅಂದ್ರೆ ಎಷ್ಟಾಗತ್ತೆ ರೀ ಇಲ್ಲಿ? 30 ಮಾಡಿದ್ರೆ 600 ಆಕೈತಿ. 1 kg ಬೆಲೆ ಎಷ್ಟಾಗತ್ತೆ ರೀ ಇಲ್ಲಿ? ಹೊಸ ಬೆಲೆ 30 ರೂಪಾಯಿ ಆಕೈತಿ. ಅಂದ್ರೆ ಆಪ್ಷನ್ ಎಷ್ಟನೇದು ಐತ್ರಿ ಇಲ್ಲಿ? ಆಪ್ಷನ್ ಬಿ ಕರೆಕ್ಟ್ ಐತಿ ಇಲ್ಲಿ. subscribe ಇಲ್ಕಂಡ್ subscribe ಮಾಡ್ಕೊರಿ ಮತ್ತು like ಮಾಡಿರಿ, ಶೇರ್ ಮಾಡಿರಿ. ನೋಡ್ರಿ, ಇಲ್ಲಿ ದಾಲ್ ಬೆಲೆ 20% ಕಡಿಮೆ ಆಕೈತಿ ಅನ್ನೋದು ಕೊಟ್ರೆ ಎಷ್ಟು ರೀ? ಒಂದ್ರೆ 20% ಅಂದ್ರೆ ಎಷ್ಟು ರೀ ಇಲ್ಲಿ? 1/5 ಅಂದ್ರೆ 4 to 4/5 ಆಕೈತಿ. ಮೊದಲು 5 ಇತ್ತಂದ್ರೆ ಆಮೇಲೆ 4 ಆಕೈತಿ. ಆಮೇಲೆ 8 kg 3 ದಾಲ್ ಪಡಿತಾನ್ರಿ ಅವ. ಅಂದ್ರೆ ಇದು ಪ್ರೈಸ್, ಇದು ಕನ್ಸಂಪ್ಷನ್ ನೋಡ್ರಿ 4 to 5 ಆಕೈತಿ. ಎಷ್ಟು ಆಗೈತ್ರಿ ಇಲ್ಲಿ? ಒಂದು ಜಾಸ್ತಿ ಆಗತ್ತೆ. ಒಂದ್ರ ವ್ಯಾಲ್ಯೂ ಎಷ್ಟು ಕೊಟ್ಟಾನ್ರಿ? 8 ಕೊಟ್ಟಾನ. 8 ಐದ್ಲೆ 5 ಎಂಟ್ಲೆ 40, ಹಂಗೆ 8 ನಾಲ್ಕಲೆ 32 ಆಕೈತಿ. ನೋಡ್ರಿ, 480 ರೂಪಾಯಿ ಅಂದ್ರೆ 480 ವ್ಯಾಲ್ಯೂ ಕೊಟ್ಟಾನ. 480 40 per kg ಕೇಳೋಣ. ಇಲ್ಲಿ ಟೋಟಲ್ 40 kg ಐತಿ. ಅಂದ್ರೆ ಎಷ್ಟು ಬರ್ತಿ ಇಲ್ಲಿ? 12 ರೂಪಾಯಿ ಪರ್ kg ಬರ್ತೈತಿ. ನಮಗೆ ಹೊಸ ಬೆಲೆ ಪ್ರತಿ ಕಿಲೋ ಎಷ್ಟು ಅಂತಂದು ಕೇಳೋಣ. ಅಂದ್ರೆ ಇಲ್ಲಿ 12 ರೂಪಾಯಿ ಪರ್ kg ಬೀಳ್ತೈತಿ. ಅಂದ್ರೆ ಆಪ್ಷನ್ ಎಷ್ಟನೇದು ಐತ್ರಿ ಇಲ್ಲಿ? ಆಪ್ಷನ್ ಡಿ ಐತಿ ಇಲ್ಲಿ.